ನರಸಿಂಹಮೂರ್ತಿಯವರು ಈ ತಿಂಗಳ ಎಂಡಿಂಗಲ್ಲಿ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ.
ಎರಡೂ ಟರ್ಮಲ್ಲೂ ಮಾನ್ಯ ಸನ್ಮಾನ್ಯ ಶಾಸಕ ಶಿವಣ್ಣ ಸಾಹೇಬರು ಇದ್ದರು. ಅವರ ಅವಧಿನಲ್ಲೇ ಬಂದಿದ್ದು, ಈಗ ಅವರ ಅವಧಿನಲ್ಲೇ ಇಲ್ಲಿ ನಿವೃತ್ತಿ ಹೊಂದ್ತಾ ಇದ್ದೀನಿ.
ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮತ್ತೆ ಅವರು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ.
ಸಾಗರ ಚೆನ್ನಾಗಿತ್ತು ಅಂತ ಅದು ಬಂದಮೇಲೆ ಇಲ್ಲಿ ತುಂಬ ಸಪೋರ್ಟಿವ್ ಕೌನ್ಸಿಲರ್ಸು ಕಂಡಿದ್ದಿಲ್ಲೇ.
ಅವರು ನಿವೃತ್ತಿ ಆಗ್ತಾ ಇರೋದು ನಮ್ಮ ಇದರಲ್ಲಿ ನಮ್ಗೆ ತುಂಬ ಬೇಜಾರು, ನಮ್ಮ ನಗರಸಭೆಯಲ್ಲಿ ಆಗ್ತಾ ಇರೋದು.
ಶಾಸಕರು ಅಷ್ಟೇ ಈ ಕೆಲಸದಲ್ಲಿ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲ. ಸುಮ್ಮ ನಮ್ಮ ಗಾಡಿ ಕಸ ಕೊಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಕಂದಾಯ ಕರೆಕ್ಟಾಗಿ ಕಟ್ಟಿ, ಇಷ್ಟು ಮಾಡಿಬಿಟ್ರೆ ನಗರಸಭೆ ತಂತಾನೆ ನಡ್ಕೊಂಡು ಹೋಗ್ತದೆ ಚೆನ್ನಾಗಿ.
ಇಂಥ ವ್ಯಕ್ತಿ ನಮಗೆ ಬೇರೆ ಎಲ್ಲಿ ಯಾವ ನಗರಸಭೆಯಲ್ಲಿ ನಮಗೆ ಸಿಕ್ಕಿಲ್ಲ.
ಸೊ ಹಂಗೆ ನಾನು ಭಾಳ ಖುಷಿಯಿಂದ ಸಂತೋಷ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ರಿಟೈರ್ಡ್ ಆಗ್ತಾ ಇದ್ದೀನಿ.
ಸರ್ಕಾರಿ ಕೆಲಸ ದೇವರ ಕೆಲಸ. ಸರ್ಕಾರಿ ಅಧಿಕಾರಿಗಳು ಆ ರೀತಿಯಾಗಿ ನಿಷ್ಪಕ್ಷಪಾತವಾಗಿ ಸರ್ಕಾರಿ ಕೆಲಸವನ್ನ ಸಮರ್ಥವಾಗಿ ನಿರ್ವಹಿಸಿದರೆ ಖಂಡಿತವಾಗ್ಲೂ ಕೂಡ ಅವರು ವಹಿಸಿಕೊಂಡಂತ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಆ ಒಂದು ಆಡಳಿತದಲ್ಲಿ ನ್ಯಾಯವನ್ನ ಒದಗಿಸಬಹುದು. ಜನಸಾಮಾನ್ಯ ಅಧಿಕಾರಿಗಳ ಹತ್ರ ಬಂದು ಬೇಡ್ಕೊಳ್ತಾರೆ. ಕೆಲ ಅಧಿಕಾರಿಗಳು ಕೇವಲ ಭಾವನೆಯಿಂದ ಜನಸಾಮಾನ್ಯರನ್ನ ನೋಡ್ತಾರೆ. ಆದ್ರೆ ಯಾವುದೇ ಅಧಿಕಾರಿ ಒಂದು ಕಚೇರಿಯಲ್ಲೋ ಒಂದು ಇಲಾಖೆಯಲ್ಲೋ ಸುದೀರ್ಘವಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಇವತ್ತಿನ ದಿನಗಳಲ್ಲಿ ಅದು ಸವಾಲಿನ ಪ್ರಶ್ನೆಯೇ ಸರಿ. ಅಲ್ಲಿ ರಾಜಕಾರಣಿಗಳು ಆ ಅಧಿಕಾರಿಗಳ ಮೇಲೆ ಪ್ರಭಾವವನ್ನ ಬೀರ್ತಾರೆ. ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ತಮ್ಮ ಪಕ್ಷದ ಮುಖಂಡರುಗಳ ಕೆಲಸವನ್ನ ಮೊದಲನೇ ಆದ್ಯತೆಯ ಮೇರೆಗೆ ಮಾಡಿಕೊಡ್ಬೇಕು ಎನ್ನುವಂತ ಒತ್ತಡವನ್ನ ಏರ್ತಾರೆ. ಅದು ಬಹಳಷ್ಟು ಇಕ್ಕಟ್ಟಿಗೆ ಅಧಿಕಾರಿಗಳನ್ನ ಸಿಲುಕಿಸುತ್ತದೆ. ಆದ್ರೆ ಇಲ್ಲೋರ್ವ ಅಧಿಕಾರಿ ಸುದೀರ್ಘವಾಗಿ ನಾಲ್ಕೂವರೆ ವರ್ಷ ಕಾಲ ಹೆಬ್ಬಗೋಡಿ ನಗರಸಭೆಯಲ್ಲಿ, ಯಾವಾಗ ಹೆಬ್ಬಗೋಡಿ ಈ ಹಿಂದೆ ಪಂಚಾಯತಿ ಇತ್ತು, ನಂತರ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರ್ತು, ಅತ್ಯುತ್ತಮವಾದಂತಹ ಕೆಲಸವನ್ನ ನಿರ್ವಹಿಸಿದಂತಹ ಆ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದೆ ನರಸಿಂಹಮೂರ್ತಿರವರು. ಹೆಬ್ಬಗೋಡಿ ನಗರಸಭೆಯ ಕಮಿಷನರ್ ಆಗಿರ್ತಕ್ಕಂಥ ನರಸಿಂಹಮೂರ್ತಿರವರು ಈ ತಿಂಗಳ ಮೂವತ್ತೊಂದಕ್ಕೆ ಅವರು ನಿವೃತ್ತರಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವರಿಗೆ ಅತ್ಯಂತ ಪ್ರಾಮಾಣಿಕವಾಗಿ, ಅತ್ಯಂತ ಕಾಳಜಿಯಿಂದ, ಮುತುವರ್ಜಿಯಿಂದ ಇವತ್ತು ಹೆಬ್ಬಗೋಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಲೋಕಾರ್ಪಣೆ ಮಾಡಿಸೋದಕ್ಕೋಸ್ಕರ ಕ್ಷಿಪ್ರಗತಿಯಲ್ಲಿ ಕೆಲಸವನ್ನ ಮಾಡಿಸಿದ್ರು ಮತ್ತು ಆ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಲೋಕಾರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಶಾಸಕರಾದಿಯಾಗಿ ಸಚಿವರು ಕೂಡ ಸನ್ಮಾನವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಅವರು ಹೇಳಿದಂತ ಆ ಮಾತುಗಳು ಎಲ್ಲರ ಮನಮುಟ್ಟುವಂತಿತ್ತು. ನಿಮಗೆ ಅತ್ಯಂತ ಪ್ರಿಯವಾದಂತಹ ಕೆಲಸ ಮತ್ತು ಕೊನೆಯದಾಗಿ ಹೆಬ್ಬಗೋಡಿ ನಗರಸಭೆಯ ಜನರಿಗೆ ಏನ್ ಹೇಳ್ತೀರಾ ಅಂದಾಗ, ಕಸವನ್ನ ರಸ್ತೆಯಲ್ಲಿ ಬಿಸಾಕ್ಬೇಡಿ, ಸ್ವಚ್ಛತೆಯನ್ನ ಕಾಪಾಡಿ, ಹಾಗೆಯೇ ಪ್ರಾಮಾಣಿಕವಾಗಿ ತೆರಿಗೆಯನ್ನ ಕಟ್ಟಿ ನಿಮ್ಮ ನಗರಸಭೆ ಇನ್ನಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಆ ಎರಡು ಮಾತುಗಳು ಎಲ್ಲರ ಮನಮುಟ್ಟುವಂತಿತ್ತು. ಈ ಒಂದು ಸಂದರ್ಭದಲ್ಲಿ ಇತರೆ ಸದಸ್ಯರು ಕೂಡ ನರಸಿಂಹಮೂರ್ತಿರವರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಮೊಬೈಲ್.
ಹೌದು, ನರಸಿಂಹಮೂರ್ತಿರವರ ಕಾಳಜಿಯಿಂದಾಗಿ ಇವತ್ತು ಹೆಬ್ಬಗೋಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಆರಂಭವಾಗೋದಕ್ಕೆ ಅದೊಂದು ಸಂಕಲ್ಪದ ರೀತಿಯ ಕೆಲಸವನ್ನ ಮಾಡಿದ್ರು. ಬಡವರು ಮತ್ತು ಮಧ್ಯಮ ವರ್ಗದವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ಇವತ್ತು ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಇಂದಿರಾ ಕ್ಯಾಂಟೀನ್ ಅನ್ನ ಆರಂಭಿಸೋದಕ್ಕೆ ಇವರ ಪ್ರಾಮಾಣಿಕ ಪ್ರಯತ್ನವೇ ಇದಕ್ಕೆ ಸಾಕ್ಷಿಯಾಗಿತ್ತು. ಇಂದಿರಾ ಕ್ಯಾಂಟೀನ್ ಆರಂಭೋತ್ಸವದಲ್ಲಿ ಅತ್ಯಂತ ಲವಲವಿಕೆಯಿಂದ ನರಸಿಂಹಮೂರ್ತಿರವರು ಓಡಾಡಿದ್ದು ಹೀಗೆ. ಹಾಗೆಯೇ ಹೆಬ್ಬಗೋಡಿಗೆ ಇವರು ಆಯುಕ್ತರಾಗಿ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಹದಿನೈದರಿಂದ ಹದಿನಾರು ಕೋಟಿ ರೂಪಾಯಿ ತೆರಿಗೆ ಬರ್ತಿತ್ತಂತೆ. ಇಪ್ಪತ್ತೈದು ಕೋಟಿ ರೂಗಳವರೆಗೆ ಈ ಒಂದು ತೆರಿಗೆಯನ್ನ ವಸೂಲಾತಿ ಮಾಡ್ತಿದ್ದಾರೆ. ಅದಕ್ಕೆ ಕಾರಣಕರ್ತರೆ ನರಸಿಂಹಮೂರ್ತಿರವರು. ಈ ಸಂದರ್ಭದಲ್ಲಿ ನರಸಿಂಹಮೂರ್ತಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಈ ಸಂದರ್ಭದಲ್ಲಿ ಹೆಬ್ಬಗೋಡಿಯ ನಗರಸಭೆ ಮತ್ತು ಇಲ್ಲಿನ ಕೆಲಸ ಕಾರ್ಯಗಳ ಬಗ್ಗೆ, ಇಲ್ಲಿನ ಸದಸ್ಯರು ಯಾವ ರೀತಿ ಅವರಿಗೆ ಸಹಕರಿಸಿದ್ರು ಮತ್ತು ಜನಕ್ಕೆ ಯಾವ ರೀತಿಯಾದಂತಹ ಸಂದೇಶ ಕೊಟ್ಟರು ಅಂತೀರ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇಂದಿರಾ ಕ್ಯಾಂಟೀನ್ ಅನ್ನೋ ಕಾನ್ಸೆಪ್ಟು ಹಿಂದೆ ಹದಿನಾಲ್ಕರಿಂದನೇ ಈ ಗೌರ್ಮೆಂಟ್ ಇದ್ದಾಗಿಂದ ಹೊಸ ಕಾನ್ಸೆಪ್ಟ್ ಇಂದಿರಾ ಕ್ಯಾಂಟೀನ್ ಸ್ಥಾಪನೆ ಮಾಡ್ಬೇಕಂದ್ರೆ ಅದ್ರ ಮುಖ್ಯ ಉದ್ದೇಶ ಬಡವರಿಗೆ, ಕಡಿಮೆ ಆದಾಯ ಇರೋರಿಗೆ, ಕೂಲಿ ಕಾರ್ಮಿಕರಿಗೆ ಕಡಿಮೆ ಅತಿ ಕಡಿಮೆ ದರದಲ್ಲಿ ಊಟ ತಿಂಡಿ ಕೊಡೋ ಒಂದು ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ, ಮಹತ್ವಾಕಾಂಕ್ಷೆ ಕಾರ್ಯಕ್ರಮ. ಅದರಂತೆ ಎರಡು ಸಾವಿರದ ಹದಿನಾಲ್ಕರಿಂದ ಒಂದು ಎಲ್ಲ ನೂರ ಎಷ್ಟು ತಾಲೂಕಿದೆ ಅಷ್ಟು ತಾಲೂಕಲ್ಲಿ ಪ್ರಾರಂಭ ಆಯಿತು. ಮತ್ತು ಬೇ ಬಿ ಬಿ ಎಂ ಪಿ ಒನ್ನ ನೂರ ತೊಂಬತ್ತೆಂಟು ವಾರ್ಡಲ್ಲೂ ಪ್ರಾರಂಭ ಮೊದಲನೇ ಹಂತದಲ್ಲಿ ಪ್ರಾರಂಭ ಆಯಿತು. ಎರಡನೇ ಹಂತದಲ್ಲಿ ಈಗ ಈಗ ಇತ್ತೀಚೆಗೆ ಬಂದ ಸರ್ಕಾರ ಎಲ್ಲ ಮುನ್ ಮುನ್ಸಿಪಲ್ ಮುನ್ಸಿಪಾಲ್ಟಿನಲ್ಲೂ ಕೂಡ ಒಂದು ಇಂದಿರಾ ಕ್ಯಾಂಟೀನ್ ಸ್ಥಾಪನೆ ಮಾಡಬೇಕು ಅಂತ ಸರ್ಕಾರ ಆದೇಶ ತಗೊಂಡು ಆದೇಶದ ಪ್ರಕಾರ ಇವತ್ತು ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ಒಂದು ಒಳ್ಳೆಯ ಮುಖ್ಯ ರಸ್ತೆಯಲ್ಲಿ ಎಲ್ರಿಗೂ ಅನುಕೂಲ ಆಗಂಗೆ ಇಲ್ಲಿ ಇಲ್ಲೆಲ್ಲ ಫ್ಯಾಕ್ಟ್ರಿ ಕಾರ್ಮಿಕರು ಓಡಾಡ್ತಾರೆ, ರೈ ಇದು ಕೂಲಿ ಕಾರ್ಮಿಕರಿದ್ದಾರೆ, ಮತ್ತು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಮಾನ್ಯ ಶಾಸಕರು ಇದೇ ಜಾಗ ಸೆಲೆಕ್ಟ್ ಮಾಡಿ ಬಿಡಿಸ್ಕೊಟ್ಟಿದ್ದಾರೆ. ಇದು ಸರ್ಕಾರಿ ಜಾಗ. ಅದರಂತೆ ಇವತ್ತು ಇನಾಗ್ರೇಷನ್ ಆಯಿತು, ಚೆನ್ನಾಗಿದೆ. ಎಲ್ಲ ಶಾಸಕರು ಬಂದಿದ್ದರು, ಮೊನ್ನೆ ರಾಮನಗಡೆ ಸಾಹೇಬರು ಬಂದಿದ್ದರು, ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಆಯಿತು. ಒಂದು ಇದು ಜನರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ, ಯಾಕೆಂದರೆ ನಮ್ಮದು ಬಹಳ ಮೇನ್ ರೋಡಲ್ಲಿ ಇದೆ, ಹತ್ತಿರ ಇದೆ, ಜನಕ್ಕೆ ಓಡಾಡೋ ಜನಸಂಖ್ಯೆ ಜನಸಂದಣಿ ಜಾಸ್ತಿ ಇದೆ. ಸೊ ಅದರಿಂದ ಇದು ಪ್ರಯೋಜನ. ತಮಗೆಲ್ಲ ಗೊತ್ತಿರೋ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ಮತ್ತು ರಾತ್ರಿ ಹತ್ತು ರೂಪಾಯಿಗೆ ಊಟ, ಒಟ್ಟು ಇಪ್ಪತ್ತೈದು ರೂಪಾಯಿ ಒಂದು ದಿನದಲ್ಲಿ. ಅದು ಸಬ್ಸಿಡಿ ದರದಲ್ಲಿ ಸರ್ಕಾರ ಆದೇಶ ಮಾಡಿ ಅದರಂತೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸಿ ಈಗ ಹೆಬ್ಬಗೋಡಿನಲ್ಲಿ ಸುಮಾರು ಮೊದಲನೇ ಟರ್ಮಲ್ಲಿ ಎರಡು ವರ್ಷ, ಈಗ ಒಂದು ಎರಡು ವರ್ಷ, ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಎರಡು ಟರ್ಮಲ್ಲೂ ಮಾನ್ಯ ಸನ್ಮಾನ್ಯ ಶಾಸಕ ಶಿವಣ್ಣ ಸಾಹೇಬರು ಇದ್ದರು, ಅವರ ಅವಧಿನಲ್ಲೇ ಬಂದಿದ್ದು. ಈಗ ಅವರ ಅವಧಿನಲ್ಲೇ ನಾನು ಇಲ್ಲಿ ನಿವೃತ್ತಿ ಹೊಂದ್ತಾ ಇದ್ದೀನಿ. ಇದು ಹೆಬ್ಬಗೋಡಿ ನನಗೆ ತಿಳಿದಂಗೆ ಬೇರೆ ಮುನ್ಸಿಪಲ್ ಕೊನೆ ಮುನ್ಸಿಪಾಲ್ಟಿ ಅಂತಲ್ಲ, ತುಂಬ ಈಗ ನನಗೆ ಭಾಳ ನೆನಪಿರೋದು ಸಾಗರ ಚೆನ್ನಾಗಿತ್ತು ಅಂತ. ಅದು ಬಂದಮೇಲೆ ಇಲ್ಲಿ ತುಂಬ ಸಪೋರ್ಟಿವ್ ಕೌನ್ಸಿಲರ್ಸು ಕಂಡಿದ್ದಿಲ್ಲೇ. ಸೊ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಕೆಲಸ ಚೆನ್ನಾಗಿ ಮಾಡಿದರೆ ಮಾತ್ರ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಹಂಗೆ ನಾನು ಭಾಳ ಖುಷಿಯಿಂದ ಸಂತೋಷವಾಗಿ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ರಿಟೈರ್ಡ್ ಆಗ್ತಾಯಿದ್ದೀನಿ. ಶಾಸಕರು ಅಷ್ಟೇ, ಈ ಕೆಲಸದಲ್ಲಿ ವಿಷಯದಲ್ಲಿ ಯಾವುದೇ ಇದಿಲ್ಲ, ರಾಜಿ ಇಲ್ಲ. ಸಿಕ್ಕಾಪಟ್ಟೆ ಎಲ್ಲರ ಮುಂದೆ ಬೈತಾರೆ. ಬೈತಾರೆ ಅಂದರೆ ಅವ್ರು ಕೆಟ್ಟವರಲ್ಲ, ತುಂಬ ಒಳ್ಳೆಯವರು. ಅದು ಬಿಟ್ಟು ಬೇರೆ ಇದ್ದಿದ್ದೆಲ್ಲ ಸಪೋರ್ಟ್ ಮಾಡ್ತಾರೆ. ಅವರೇ ಎಲ್ಲ ಅದು ಮಾಡು ಇದು ಮಾಡು ಅಂತ ಅವಾಗ ಡೈರೆಕ್ಷನ್ ಕೊಡೋದು. ಎಲ್ಲ ಮೇನ್ ರೋಡ್ಗಳೆಲ್ಲ ಎಲ್ಲ ಗುಂಡಿ ಬಿದ್ದ ರೋಡ್ಗಳೆಲ್ಲ ತುಂಬ ಅವರು ಅಧ್ಯಕ್ಷ ನಾಲ್ಕೈದು ಕೋಟಿ ಅವರೇ ಹೇಳಿ ಆ ರೋಡೆಲ್ಲ ರೋಡ್ಗೆಲ್ಲ ಟಾರ್ ರೋಡೆಲ್ಲ ಹಾಕ್ಸ್ಕೊಟ್ಟಿದ್ದಾರೆ. ಒಂದು ಆಸ್ಪೇಷನ್ ಟಾಯ್ಲೆಟ್ ಆಯಿತು, ಅದೊಂದು ವಿಶೇಷ ಒಂದು ವಿಶೇಷ. ಮತ್ತು ಇದೊಂದು ಇಂದಿರಾ ಕ್ಯಾಂಟೀನ್ ಬಹಳ ಮುಖ್ಯವಾಗಿ. ಇನ್ನೂ ಎಲ್ಲ ಯೋಜನೆಗಳು ಇದ್ದು ಹಿಂದೆ ಬಂದು ಬರೋರು ಮಾಡ್ತಾರೆ. ಸೊ ಕೌನ್ಸಿಲ್ ಇದೇ ಇರುತ್ತೆ, ಇದು ಎರಡನೇ ಕೌನ್ಸಿಲ್ ಇದ್ದಾಗ ಹದಿನೈದು ಕೋಟಿ ಆಗ್ತಾಯಿತ್ತು, ಹದಿನೈದು ಹದಿನಾರು ಆಗ್ತಿತ್ತು, ಈಗ ಇಪ್ಪತ್ತೈದು ಕೋಟಿಗೆ ಹೋಗಿದೆ ಇವಾಗ. ಈಗ ಈಗ ಇನ್ನೊಂದು ಏನಾಗ್ತಾ ಇದೆ, ಒಂದು ಸ್ವಲ್ಪ ಇಂಡಸ್ಟ್ರಿಗಳು ಬಿಟ್ಟು ಹೋಗ್ತಾ ಇದ್ದಾವೆ. ಕೆ ಡಿ ಬಿನವ್ರು ಮಾಡಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಮೂವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಹೋಗುತ್ತೆ, ಮೂವತ್ತು ಪರ್ಸೆಂಟು ಮಾತ್ರ ಸಿಗುತ್ತೆ. ಇನ್ನೊಂದು ಇನ್ನೊಂದು ಈಗ ಸರ್ಕಾರ ಸಿಂಗಲ್ ಟ್ಯಾಕ್ಸ್ ಅಂತ ಮಾಡಿದೆ, ಏನೋ ಅನಧಿಕೃತ ಕಟ್ಟಡಗಳಿಗೆಲ್ಲ ನಾವು ಡಬ್ ಡಿಪೋರ್ಟ್ ಆಗ್ತಾಯಿದ್ದೀವಿ. ಅದು ಒಂದು ನಾಲ್ಕು ಒಂದು ಮೂರು ನಾಲ್ಕು ಕೋಟಿ ಕಡಿಮೆ ಆಗುತ್ತೆ. ಆದರೂ ಕಡಿಮೆ ಆದರೂ ಕೂಡ ಇದು ಬಿಲ್ಡಿಂಗ್ಗಳು ಜಾಸ್ತಿ ಬಂದಾಗ ಅದು ಅಮೌಂಟ್ ಕಾಂಪನ್ಸೇಟ್ ಆಗುತ್ತೆ. ಅಂದರೆ ಪ್ರತಿ ವರ್ಷ ಸ್ವಲ್ಪ ಕಡಿಮೆ, ಈ ವರ್ಷ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಅಂದ್ಕೊಂಡಿದ್ದೆ, ಒಂದು ಎರಡು ಮೂರು ಕೋಟಿ ಕಡಿಮೆ ಆಗ್ಬೋದು. ಯಾಕೆಂದರೆ ಸಿ ಟ್ಯಾಕ್ಸ್ ಎಲ್ಲ ಸಿಂಗಲ್ ಆಗ್ತಾಯಿದೆ. ಸೊ ಅದರಲ್ಲೂ ನಾವು ಮ್ಯಾನೇಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡ್ಕೊಂಡು ಹೋಗ್ಬೋದು. ಇನ್ನೇನೋ ಗ್ರೇಟರ್ bangaluru ಅದು ಇದು ಅಂತ ಹೇಳ್ತಾರೆ, ಅದು ಬಂದರೆ ದೊಡ್ಡ ಕಾರ್ಪೊರೇಷನ್ ಆಗ್ಬೋದೇನೋ. ಆದರೂ ಕೂಡ ಇದು ಕಾರ್ಪೊರೇಷನ್ ಥರನೇ ಇದೆ. ಎಲ್ಲ ಸದಸ್ಯರು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿ ಕೆಲಸ ಚೆನ್ನಾಗಿ ಮಾಡ್ತಿದ್ರೆ, ನಮ್ಗೆ ಸಪೋರ್ಟ್ ಮಾಡಿದ್ರು ಕೂಡ ಅವರು ಕೂಡ ನಮಗೆ ಸಪೋರ್ಟ್ ಮಾಡಿ. ನೀವಿಲ್ಲೆಲ್ಲೋ ಸ್ಥಳೀಯರು ಗೊತ್ತಿದೆ, ಇಲ್ಲಿ ಸರ್ಕಾರಿ ಎಷ್ಟು ಜಾಗಕ್ಕೆ ಎಷ್ಟು ಡಿಸ್ಪ್ಯೂಟ್ ಇದೆ. ಸರ್ಕಾರಿ ಜಾಗ ಆದರೂ ಕೂಡ ನಾವು ಅಲ್ಲಿ ಹೋಗಿ ಇಡೋದಕ್ಕೆ ಆಗಲ್ಲ, ಡಿಸ್ಪ್ಯೂಟ್ ಇದೆ. ಇಲ್ಲೇ ಇದೇ ಜಾಗದಲ್ಲಿ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇತ್ತು, ಅದನ್ನು ಅದ್ರ ಬದಲು ಮೆಟ್ರೋ ಮೆಟ್ರೋ ಹೋಗಿದ್ರಿಂದ ಅಲ್ಲೊಂದು ಜಾಗ ಕೊಟ್ಟಿದ್ದಾರೆ ಒಂದು ಐದಾರು ಸಾವಿರ ಚದರಡಿಗೆ. ಅದು ನಾವು ರೆಡಿ ಇದ್ದೀವಿ. ಅದು ಇದರಿಂದ ನಗರೋತ್ಥಾನದಲ್ಲಿ ಇದಾಗಿದೆ, ಅದು ಫಂಡು ಅಲ್ಲಿ ಅಲರ್ಟ್ ಆಗಿ ಬಿಲ್ಡಿಂಗ್ ಆಗಿದೆ. ಅವರು ಟೆಂಡರ್ ಅವ್ರು ಮಾಡ್ಬೇಕು, ನಮ್ಮ ಕಂಟ್ರೋಲಲ್ಲಿ. ನಾವು ಶತಾಯಗತ ಟ್ರೈ ಮಾಡಿದ್ವಿ, ಈಗೇನು ಸ್ಯಾಂಕ್ಷನ್ ಆಗಿ ಬಂದಿದೆ. ಬಂದಾಗ ಅದು ಟೆಂಡರ್ ಆದ ತಕ್ಷಣ ಶಂಕುಸ್ಥಾಪನೆ ನಮ್ಮ ಇದೇ ಇದೇ ಕೌನ್ಸಿಲು ಮಾಡುತ್ತೆ ಅದು.
ಅಲ್ಲ, ನೀವು ನೀವು ನಿಮ್ಮ ಅವಧಿ ಒಳಗಡೆ ಒಂದನೇ ತಾರೀಕು
ಹಾಂ, ಇಲ್ಲ ಇಲ್ಲ ಅದು ಆಗ ಇದು ಆಗೋದಿಲ್ಲ. ಯಾಕೆಂದರೆ ನಮ್ಮದೇ ಆದರೆ ನಮ್ಮದೇ ಟೆಂಡರು ಎಲ್ಲ ವ್ಯವಸ್ಥೆ ನಾವು ಮಾಡ್ಕೋಬೋದು. ಡಿ ಸಿ ಆಫೀಸಿಂದ ಮಾಡೋದು ಅದೆಲ್ಲ ಪ್ರೊಸೀಜರ್, ಲೆಂತಿ ಪ್ರೊಸೀಜರ್ ಇರೋದ್ರಿಂದ ನಾವು ಈಗ ಈ ಹದಿನೈ ಹದಿನೈದು ದಿನದಲ್ಲಿ ನಾವು ಕ ಶಂಕುಸ್ಥಾಪನೆ ಮಾಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಈ ಕೌನ್ಸಿಲ್ ಮಾಡ್ತಾರೆ. ಕೌನ್ಸಿಲ್ ಇದ್ದಾಗ ಅದನ್ನ ಐದು ಹತ್ತು ಸಾವಿರ ನಾವು ರಿಕ್ವೆಸ್ಟ್ ನಾನೇನು ಅಂದರೆ, ಇಲ್ಲಿ ಏನಾಗಿದೆ ಅಂದರೆ ಹೆಬ್ಬಗೋಡಿ ಕೌನ್ಸಿಲರ್ಸ್ ಇಲ್ಲ, ಇಲ್ಲೇ ಆರ್ಟ್ ಆಫ್ the Hebbagodi ಇಲ್ಲೇ ಮಾಡಬೇಕು ಅಂತಾರೆ. ಅದು ಆ ಏಳು ಸಾವಿರ ಚದರಡಿ ನಾನು ಸಾಕಾಗಲ್ಲ ಅಂತ ನನ್ನ ಸಜೆಷನ್ನು. ಈಗ ನಾವು ಮುಂದೆ ಹತ್ತು ವರ್ಷದ ನೋಡಬೇಕಲ್ಲ. ಈಗ ನಿಮಗೆಲ್ಲ ಗೊತ್ತು, B B B M P ಇದ್ದಾಗ ಔಟ್ಸೈಡಲ್ಲಿ ನಗರಸಭೆಗಳು ಇದ್ದವು. ಬಿ ಬಿ ಎಮ್ ಪಿ ಆದಾಗ ಆ ನಗರಸಭೆಗಳೆಲ್ಲ ಝೋನಲ್ ಆಫೀಸ್ ಆಗಿದ್ದಾವೆ. ಸೊ ಅದರಿಂದ ನಾವು ದೊಡ್ಡದು ಒಂದು ಎಕರೆ ಎಲ್ಲಾದರೂ ಜಾಗ ನೋಡಿ ನೀವು, ಅದರಲ್ಲಿ ಮುಂದೆ ಹತ್ತು ವರ್ಷಕ್ಕೆ ಪ್ರಾಜೆಕ್ಟ್ ಮಾಡಬೇಕಲ್ಲ. ಈಗ ಸಪೋಸು ಇದು ಇದೊಂದು ನಗರಸಭೆನೇ ಇದ್ರ ಗ್ರೇಟರ್ ಬೆಂಗಳೂರು ಸೇರ್ಕೊಂಡೆ ಕಾರ್ಪೊರೇಷನ್ನೇ ಆಯಿತು ಅಂತ ಇಟ್ಕೊಳ್ಳಿ. ಈಗ ಇವತ್ತಲ್ಲ ನಾಳೆ ಬೊಮ್ಮಸಂದ್ರ ಚಂದಾಪುರ ಸೇರಿಸಿ ಕಾರ್ಪೊರೇಷನ್ ಮಾಡ್ಬೋದು. ಅವಾಗಾದರೂ ಬೇಕಲ್ಲ, ನಾವು ಅರವತ್ತು ಕೌನ್ಸಿಲರು, ಅರವತ್ತೈದು ಜನ ಕೌನ್ಸಿಲರ್ಗಳು, ನೂರಾರು ಜನ ಬಂದು ಹೋಗ್ತಾರೆ. ಅದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ, ನಮ್ಮ ವೆಹಿಕಲ್ಸ್ ವ್ಯವಸ್ಥೆಗೆ ಅದಕ್ಕೆ ಮಿನಿಸ್ ಕನಿಷ್ಠ ಒಂದು ಎಕರೆ ಆದರೂ ಬೇಕೇ ಬೇಕು ಕಟ್ಟಡಕ್ಕೆಲ್ಲ. ಅದನ್ನು ನಾನು ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ಆ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಪ್ರಾರಂಭ ಮಾಡ್ತಾರೆ, ನಮ್ಮ ಇದೇ ಕೌನ್ಸಿಲರ್ ಪ್ರಾರಂಭ ಮಾಡ್ತಾರೆ. ಫಂಡು ಕೂಡ ಸರ್ಕಾರದಿಂದ ನಗ ನಗರೋತ್ಥಾನದಲ್ಲಿ ಆಗಿದೆ, ಅದು ಅದಾಗತ್ತೆ. ಆಗ ಅದು ಸಾಕಾಗಲ್ಲ ಅಂತ ನಾನು ಹೇಳಿದೆ. ಇರಲಿ, ಆಫೀಸ್ ಬಿಲ್ಡಿಂಗ್ ಇರುತ್ತೆ. ಇನ್ನು ನೆಕ್ಸ್ಟು ಎಲ್ಲನ ಜಾಗ ಸಿಕ್ಕಿದಾಗ, ಸರ್ಕಾರಿ ಜಾಗ ಸಿಕ್ಕಿದಾಗ ದೊಡ್ಡದಾಗಿ ಮಾಡಿ ಅಂತ ನಾನು ಇರೋ ಕೌನ್ಸಿಲ್ಗೆ ಹೇಳ್ತಾ ಇದ್ದೀನಿ ನಾನು. ಅದು ಮಾಡಲಿ ಅಂತ ನನ್ನ ಆಶೆ ಅಷ್ಟೇ ಅದು. ಹ್ಞೂ ನಮ್ಮ ಏನಿಲ್ಲ, ನಮ್ಮ ಜನಕ್ಕೆ ಭಾಳ ಮುಖ್ಯವಾಗಿ ನಮ್ಮ ನಮ್ಮ ಗಾಡಿ ಕಸ ಕೊಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಕಂದಾಯ ಕರೆಕ್ಟಾಗಿ ಕಟ್ಟಿ. ಇಷ್ಟು ಮಾಡಿಬಿಟ್ರೆ ನಗರಸಭೆ ತಂತಾನೆ ನಡ್ಕೊಂಡು ಹೋಗ್ತದೆ ಚೆನ್ನಾಗಿ. ನಾವು ಎಷ್ಟೇ ಮಾಡಿದ್ರು ಸರ್, ಜನ ಮನಸ್ಸಿನಲ್ಲಿ ಬರಬೇಕು, ಇದು ನಮ್ಮ ನಗರ, ಇದು ನಮ್ಮ ಸಿಟಿ, ಇದು ನಮ್ಮೂರು, ಇದು ನಮ್ಮ ರೋಡು, ಕಸ ಎಲ್ಲಂದ್ರೆ ಹಾಕ್ಬಾರ್ದು, ಕಸ ಗಾಡಿ ಬರಲಿಲ್ಲ ಅಂದರೆ ಯಾಕೆ ಬರಲಿಲ್ಲ ಅಂತ ಕೇಳೋ ಇದಿರಬೇಕು ಜನಕ್ಕೆ. ನಗರಸಭೆ ನೀನು ಯಾಕಪ್ಪ ಗಾಡಿ ಕಳಿಸಿಲ್ಲ, ನಾವು ದುಡ್ಡು ಕಟ್ಟಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ, ಆಮೇಲೆ ಎಸ್ ಡಬ್ಲ್ಯೂ ಚಾರ್ಜಸ್ ಕಟ್ತೀವಿ, ಇದೆಲ್ಲ ಕಟ್ತೀವಿ, ದುಡ್ಡೆಲ್ಲ ಕಟ್ತೀವಿ, ಯಾಕೆ ಬರಲಿಲ್ಲ ಅಂತ ಕೇಳೋ ಮನಸ್ಥಿತಿ ಇರಬೇಕು. ಗಾಡಿ ಬರಲಿಲ್ವಾ ಪಕ್ಕಕ್ಕೆಸಿ, ಅಲ್ಲಿ ತಗೊಂಡೋಗಿಸಿ. ಆ ಮನಸ್ಥಿತಿ ನಮ್ಮ ಕೌನ್ಸಿಲರಂತೂ ಅದರಲ್ಲಿ ಯಾವುದೇ ಇದು ಮರ್ಜಿಲ್ಲ, ಸಿಕ್ಕಾಪಟ್ಟೆ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ, ಪೆನಾಲ್ಟಿ ಏಕೆ ಅಂತ ಹಾಕಿಸ್ತಿದ್ರು. ಆದರೂ ಕೂಡ ಜನ ಎಲ್ಲಂದ್ರಲ್ಲಿ ಎಸಿತಾರೆ. ಸೊ ಅದರಿಂದ ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ನಗರಸಭೆಯ ಒಂದು ಎಲ್ಲ ನಾಗರಿಕರು ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಕಸವನ್ನು ಎಲ್ಲಂದ್ರಲ್ಲಿ ಬಿಸಾಕದೆ ಗಾಡಿಗಳಿಗೆ ಕೊಡಿ. ಈಗೆಲ್ಲ ನಲವತ್ತೈದು ಗಾಡಿ ವಾರ್ಡ್ ಕನಿಷ್ಠ ಒಂದೊಂದು ಗಾಡಿ ಇದೆ ವಾರ್ಡ್ಗೆ ಆಗ್ತಾ ಆಗಿದೆ. ಇವಾಗ ಕೆಲವು ದೊಡ್ಡ ವಾರ್ಡ್ಗೆ ಎರಡೆರಡು ಗಾಡಿ ಆಗಿದೆ. ಗಾಡಿ ಬಂದಾಗ ಕಾಯ್ದುಬಿಟ್ಟು ಕೊಡಿ, ಕಸವನ್ನು ಕೊಡಿ, ಮತ್ತು ತೆರಿಗೆಯನ್ನು ಕಡ್ಡಾಯವಾಗಿ ತೆರಿಗೆಯನ್ನು ಆಯಾ ಆ ವರ್ಷದಲ್ಲಿ ಕಟ್ಟಿದರೆ ನಗರಸಭೆ ತಂತಾನೆ ಚೆನ್ನಾಗಾಗತ್ತೆ, ಶುಚಿಯಾಗಿರ್ತದೆ ಮತ್ತು ಅಭಿವೃದ್ಧಿ ಆಗ್ತದೆ.
ನರಸಿಂಹಮೂರ್ತಿರವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಮಾತನಾಡಿದ್ದು ಹೀಗೆ.
ನರಸಿಂಹಮೂರ್ತಿಯವರು ಈ ತಿಂಗಳ ಎಂಡಿಂಗಲ್ಲಿ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಈ ನಗರಸಭೆಗೆ ಐದು ವರ್ಷಗಳ ಕಾಲ, ಅಂದ್ರೆ ಹಿಂದಿನ ಅವಧಿನಲ್ಲಿ ಮತ್ತೆ ಈಗಿನ ಅವಧಿ ಎರಡೂ ಸೇರಿದ್ರೆ ಐದು ವರ್ಷಗಳ ಕಾಲ ಇಲ್ಲಿ ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮತ್ತೆ ಅವರು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ ನಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ನಿವೃತ್ತಿ ಜೀವನ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೇನೆ.
ಹಾಗೆ ಈ ಸಂದರ್ಭದಲ್ಲಿ ಇತರೆ ಸದಸ್ಯರು ಕೂಡ ನರಸಿಂಹಮೂರ್ತಿರವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದು ಹೀಗೆ.
ಮಾನ್ಯ ನರಸಿಂಹಮೂರ್ತಿಯವರು ಒಬ್ಬ ಪೌರಾಯುಕ್ತರಾಗಲ್ಲ, ನಮ್ಮ ಜೊತೆ ಒಬ್ಬ ಕೆಲಸಗಾರರಾಗಿ ಕೆಲಸ ಮಾಡಿದ್ದಾರೆ. ಮೊದಲು ಎರಡು ವರ್ಷ ಮಾಡಿದರು, ಈ ಈ ಟರ್ಮಲ್ಲಿ ಎರಡೂವರೆ ವರ್ಷ ಮಾಡಿದ್ದಾರೆ. ನಾನ್ ಪೊಲಿಟಿಕಲ್ ಆಗಿ ಎಲ್ಲರಿಗೂ ಒಂದೇ ಥರ ಕೆಲಸ ಮಾಡಿ ಒಂದೇ ಥರ ಫಂಡ್ ಕೊಟ್ಟು ಕೆಲಸ ಮಾಡಿದ್ದಾರೆ. ಅವರು ನಿವೃತ್ತಿ ಆಗ್ತಾ ಇರೋದು ನಮ್ಮ ಇದರಲ್ಲಿ ನಮ್ಗೆ ತುಂಬ ಬೇಜಾರು, ನಮ್ಮ ನಗರಸಭೆಯಲ್ಲಿ ಆಗ್ತಾ ಇರೋದು. ಅವ್ರನ್ನ ಮರೆಯೋದಕ್ಕಾಗೋದಿಲ್ಲ. ಅದು ಈ ಅವರ ಒಂದು ರಿಟೈರ್ಮೆಂಟ್ ಒಳಗಡೆ ಇಂದಿರಾ ಕ್ಯಾಂಟೀನ್ನ ಓಪನ್ ಮಾಡಬೇಕು ಅಂತ ಎರಡು ಮೂರು ಡೇಟ್ ಚೇಂಜ್ ಆಯಿತು, ಲಾಸ್ಟ್ಗೆ ಅವ್ರ ಕೈಯಿಂದನೇ ಆಯಿತು. ಅದಕ್ಕೆಲ್ಲ ನಮಗೆ ತುಂಬ ಸಂತೋಷವಾಗಿದೆ. ಇನ್ನು ಮುಂದೆ ಅವರು ರಿಟೈರ್ಡ್ ಲೈಫು ಚೆನ್ನಾಗಿರಲಿ ಅಂತ ದೇವರಲ್ಲಿ.
ನಮ್ಮ ಪೌರಾಯುಕ್ತರು ಈ ತಿಂಗಳು ಕೊನೆಯಲ್ಲಿ ನಿವೃತ್ತಿ ಹೊಂದ್ತಾ ಇದ್ದಾರೆ.
ಈ ಅಂತ ಒಂದು ಒಳ್ಳೆ ವ್ಯಕ್ತಿನ ಈ ನಿವೃತ್ತಿ ನೋಡಿ ನಮಗೆಲ್ಲರಿಗೂ ತುಂಬಾ ಬೇಸರ ಇದೆ. ಇಂಥ ವ್ಯಕ್ತಿ ನಮಗೆ ಬೇರೆ ಎಲ್ಲಿ ಯಾವ ನಗರಸಭೆಯಲ್ಲಿ ನಮಗೆ ಸಿಕ್ಕಿಲ್ಲ. ಇಂಥವ್ರು ನಮಗೆ ಎಲ್ಲ ನಗರಸಭೆಗಳಿದ್ರೆ ತುಂಬ ಚೆನ್ನಾಗಿ ಉತ್ತಮವಾದ ಆಡಳಿತಗಾರ, ಉತ್ತಮವಾದ ವಾಗ್ಮಿ. ಅದಕ್ಕೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನು ಯಾವುದೋ ಅವ್ರ ನಗರಸಭೆಯಲ್ಲಿ ಅವರ ಸ್ಟಾಫ್ ಅವರು ಸ್ಟಾಫ್ ಏನಿದ್ದಾರೋ ಯಾವೊಬ್ರಿಗೂ ಯಾರೊಬ್ರಿಗೂ ಒಂದು ಚೂರು ತೊಂದರೆ ಆಗಿದ್ರೂ ಕೂಡ ಇವರು ಧ್ವನಿ ಎತ್ತುತ್ತಾರೆ. ನಮ್ಮ ಸ್ಟಾಫ್ ನೀವು ಯಾರು ಮಾತಾಡ್ತಾರೆ, ನಿಮ್ಮ ಏನಾದರೆ ನನ್ನನ್ನು ಕೇಳಿ ನನ್ನ ಬೈರಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ಕಿಗೆ ಹೇಳ್ತಾರೆ. ಪಬ್ಲಿಕ್ ಯಾರು ಅವ್ರ ಸ್ಟಾಫನ್ನ ಬೈಬಾರ್ದು. ಆ ಒಂದು ಮನಸ್ಥಿತಿಯಲ್ಲಿ ತುಂಬ ಚೆನ್ನಾಗಿ ಆಡಳಿತ ನಡೆಸ್ಕೊಂಬಂದಿದ್ದಾರೆ. ಆಮೇಲೆ ಕೆಲಸದ ವಿಷಯದಲ್ಲೇನು ಯಾರೇ ಹೋಗಲಿ, ಯಾರು ಹೋದ್ರೂ ಸ್ಪಂದ ಸ್ಪಂದನೆ ಕೊಡ್ತಾರೆ. ಅವ್ರಿಗೆ ಕೆಲಸ ಏನಿದೆ ನಿಂತು ಮಾಡಿಸ್ಕೊಡ್ತಾರೆ. ಒಬ್ಬ ಉತ್ತಮ ಆಡಳಿತಗಾರ. ನಿವೃತ್ತಿ ಅಂತ ನಮಗೆಲ್ಲ ಬೇಸರ, ಬಟ್ ಏನು ಮಾಡಲಿಕ್ಕಾಗಲ್ಲ. ಅರವತ್ತು ವರ್ಷ ಆದಮೇಲೆ ಪ್ರತಿಯೊಬ್ಬರು ನಿವೃತ್ತಿ ಹೊಂದಲೇಬೇಕು. ಹಾಗಾಗಿ ಇಂಥ ಒಬ್ಬ ಆಡಳಿತಗಾರರು ಎಲ್ಲ ನಗರಸಭೆಗಳಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಆಮೇಲೆ ಅವ್ರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಅವ್ರಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ಆಯುಸ್ ಕೊಟ್ಟು ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊತೀನಿ.
ಒಟ್ಟಿನಲ್ಲಿ ಯಾವಾಗ ಓರ್ವ ಪ್ರಾಮಾಣಿಕ ಅಧಿಕಾರಿ ಅಥವಾ ನಿಷ್ಪಕ್ಷಪಾತ ಅಧಿಕಾರಿ, ಒಂದಷ್ಟು ಸಮಾಜ ಪರ ಕಾಳಜಿ ಇರಿಸ್ಕೊಂಡಿರ್ತಕ್ಕಂಥ ಅಧಿಕಾರಿ ಇದ್ರೆ ಯಾವೆಲ್ಲ ಕೆಲಸಗಳು ಆಗ್ತವೆ ಅನ್ನೋದಕ್ಕೆ ನರಸಿಂಹಮೂರ್ತಿರವರೇ ಸಾಕ್ಷಿಯಾಗಿದ್ದಾರೆ. ಇವರ ಈ ಒಂದು ನಿವೃತ್ತಿ ಬದುಕು ಕೂಡ ಹಸನಾಗಿರ್ಲಿ, ಅವರಿಗೆ ಆ ಭಗವಂತ ಉತ್ತಮ ಆರೋಗ್ಯವನ್ನು ಕೊಡ್ಲಿ. ಇದೇ ರೀತಿಯಾಗಿ ಮುಂಬರುವಂತಹ ಕಮಿಷನರ್ ಕೂಡ ಹೆಬ್ಬಗೋಡಿ ನಗರಸಭೆಗೆ ಸೇವೆಯನ್ನು ಸಲ್ಲಿಸಲಿ ಎಂಬುದು ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.